2025-26ನೇ ಸಾಲಿನ ಬಾಯ್ಲರ್ ಅಗ್ನಿ ಪ್ರದೀಪನ ಹಾಗೂ ಮೋಳಿ ಪೂಜಾ ಕಾರ್ಯಕ್ರಮ. ರೈತರ ಕಾರ್ಖಾನೆ ಇದು, ನನ್ನ ಕಾರ್ಖಾನೆ ಅಲ್ಲ, ರೈತರ ಸಾಮಾನ್ಯರ ಕಾರ್ಖಾನೆ. ರೈತರಿಂದ ಮಾತ್ರ ಕಾರ್ಖಾನೆ ಬೆಳವಣಿಗೆ ಸಾಧ್ಯ ಎಂದು ಇಂಡಿ ಶಾಸಕರಾದ ಯಶವಂತರಾಯಗೌಡ ಪಾಟೀಲ್ ಇವರು ಭೀಮಾಶಂಕರ್ ಸಕ್ಕರೆ ಕಾರ್ಖಾನೆ ಅಧ್ಯಕ್ಷರು ಹಾಗೂ ಈ ಕಾರ್ಖಾನೆಯನ್ನು ಉದ್ಘಾಟಿಸಿ ಮಾತನಾಡುತ್ತಿದ್ದರು. ಶ್ರೀ ಭೀಮಾಶಂಕರ ಸಹಕಾರಿ ಸಕ್ಕರೆ ಕಾರ್ಖಾನೆ ನಿಯಮಿತ ಮರ್ಗೂರ್ 2025-26ನೇ ಸಾಲಿನ ಅಗ್ನಿ ಪ್ರದೀಪನ ಹಾಗೂ ಕೇನ್ ಕ್ಯಾರಿಯರ್ ಅಂದರೆ ಮೊಳಿ ಪೂಜಾ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡುತ್ತಿದ್ದರು. ಯಾವುದೇ ಕಾರ್ಖಾನೆ ಬೆಳವಣಿಗೆ ಆಗಬೇಕಾದರೆ ರೈತರು ಸರಿಯಾದ ತೂಕದ ಕಬ್ಬು ಕಟಾವು ಮಾಡಿದರೆ ಮಾತ್ರ ಸಾಧ್ಯ. ಇಲ್ಲವಾದಲ್ಲಿ ಸರಿಯಾದ ಬೆಳವಣಿಗೆ ಇಲ್ಲದ ಕಬ್ಬಿನಿಂದ ಉತ್ಪಾದನೆ ಸಾಧ್ಯವಿಲ್ಲ. ಆದ್ದರಿಂದ ರೈತರು ಸಹಕರಿಸಬೇಕು. ನವೆಂಬರ್ ಮೊದಲನೇ ವಾರದಲ್ಲಿ ಕಬ್ಬು ನುರಿಸುವುದು ಚಾಲನೆ ಕೊಡಲಾಗುವುದು. ಕಾರಣ ಈ ಬಾರಿ ವರುಣನ ಅವಾಂತರದಿಂದ ರೈತರ ಬೆಳೆಗಳು ಸಂಪೂರ್ಣವಾಗಿ ಹಾಳಾಗಿದ್ದು, ರೈತರು ಕಷ್ಟದಲ್ಲಿ ಕೈ ತೊಳೆಯುವಂತಾಗಿದೆ. ಜಮೀನುಗಳಿಗೆ ವಾಹನಗಳು ಹೋಗಲು ರಸ್ತೆಗಳು ಹಾಳಾಗಿ ಹೋಗಿವೆ. ಕಬ್ಬು ಕಟಾವಿಗೆ ತೊಂದರೆಯಾಗುತ್ತದೆ. ಮಳೆಯ ವಾತಾವರಣ ನೋಡಿಕೊಂಡು ಕಬ್ಬು ನುರಿಸುವ ಕಾರ್ಯಕ್ರಮಕ್ಕೆ ಬೇಗನೆ ಚಾಲನೆ ಕೊಡಲಾಗುವುದು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಬಂಥನಾಳದ ಶ್ರೀಗಳು ಹಾಗೂ ಶ್ರೀ ಶಟಸ್ಥಲ ಬ್ರಹ್ಮಿ ಅಭಿನವ ರಾಚೋಟೇಶ್ವರ ಶಿವಾಚಾರ್ಯರು ತಡವಲಗ, ಶ್ರೀ ಶಟಸ್ಥಲ ಬ್ರಹ್ಮಿ ಗುರು ಗುರುಪಾದೇಶ್ವರ ಶಿವಾಚಾರ್ಯರು, ತದ್ದೇವಾಡಿ ಹಿರೇಮಠ ಮಹಾಂತೇಶ್ ಸ್ವಾಮೀಜಿಯವರು, ಬರಡೋಲ್, ಮಾಳ್ಕೋಟಿ, ಚಡಚಣ, ಇಂಡಿ ತಾಲೂಕಿನ ಎಲ್ಲ ಶಿವಾಚಾರ್ಯರು, ನಾಗಠಾಣ ಶಾಸಕರು ವಿಠ್ಠಲ್ ಕಟಕದೊಂಡ್, ಲಿಂಬೆ ಅಭಿವೃದ್ಧಿ ನಿಗಮದ ರಾಜ್ಯ ಅಧ್ಯಕ್ಷರು ಭೀಮಣ್ಣ ಕೌಲ್ಗಿ, ಅಂಜುಟಗಿ PKPS ಅಧ್ಯಕ್ಷರಾದ ನೀಲ್ಕಂಠ ರೂಗಿ, ಪ್ರಭುಗೌಡ ಬಿರಾದಾರ್, ಅಯ್ಯರ್ ಸಂಘ, ಬದ್ರಿನಾಥ್ ಮಹೇಶ್, ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಜಳಕಿ ಸಣ್ಣಪ್ಪ ತಳವಾರ್, ಈರಣ್ಣ ವಾಲಿ, ನಾರಾಯಣ ಜಾಗೀರ್ದಾರ್, ಸುರೇಶಗೌಡ ಪಾಟೀಲ್, ಸತೀಶ್ ಹತ್ತಿ, ಇಂಡಿ, ಚಡಚಣ, ಆಲ್ಮೇಲ್ ತಾಲೂಕಿನ ಎಲ್ಲ ರೈತರು, ಎಲ್ಲ ಇಲಾಖೆಯ ಅಧಿಕಾರಿಗಳು, ಪೊಲೀಸ್ ಸಿಬ್ಬಂದಿಯವರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಹಾಗಾದರೆ ವೀಕ್ಷಕರೇ, ಅಲ್ಲಿ ಶಾಸಕರು ಏನು ಮಾತನಾಡಿದ್ದಾರೆ, ನಾವು ನೀವು ಕೂಡಿ ಕೇಳೋಣ ಬನ್ನಿ.
ಮಂಗಲಂ ಜಗದಂಬ ಮಂಗಲಂ ಶಂಭುರಾಣಿ ಸುಮನವೇಣಿ ಶಂಭುರಾಣಿ ಸುಮನವೇಣಿ ಸುಮತಿ ಮಂಗಲಂ ಅಂಬ ಮಂಗಲಂ ಜಗದಂಬ ಮಂಗಲಂ ಜ್ಞಾನಪೂರ್ಣಂ ಜಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ ಅನುದಿನ ಗುರವಿನ ಅನುರಾಗ ಭಕ್ತಿಯಲಿ ಜನನ ಮರಣ ರಹಿತ ಜಂಗಮಗ ಬೆಳಗಿರಿ ಜ್ಞಾನಪೂರ್ಣಂ ಜಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ ನಾನೇನೆಂಬುದು ಬಿಡರಿ ನರಕವೇ ಪ್ರಾಪ್ತಿ ಜ್ಞಾನಿ ಒಳನಾಡಿರಿ ವಿನ ವಿಷಯದಿ ಜನ್ಮ ಹಿಂದುಳಿಸಿದ ಲಿಂಗಕ್ಕೆ ದೇವನೇ ಗತಿ ಎಂದು ಮನವೊಪ್ಪಿ ಬೆಳಗಿರಿ ಜ್ಞಾನಪೂರ್ಣಂ ಜಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ ಅಸ್ತ ವರ್ಣದ ಸ್ಥೂಲವಂ ಮಾನವ ಜನ್ಮ ಹುಟ್ಟಿ ಬರುವುದು ದುರ್ಲಭವಂ. ಪಟಾನೋ ಗುರು ಯಮಗೆ ಮಾಡಿದ ಫಲದಿಂದ, ಪಟಾನೋ ಶಿವ ಯಮಗೆ ಮಾಡಿದ ಫಲದಿಂದ ಹುಟ್ಟಿದ ಮಗನ ಹೆಸರು ಶಿವನೆಂದು ಕರೆಯಿರಿ. ಜ್ಞಾನಪೂರ್ಣಂ ಜಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದ ಆರುತಿ. ಹರ ಓಂ ಕರ್ಪೂರ ದೀಪಂ ಕರುಣಾವತಾರಂ ಸಂಸಾರ ಸಾರಂ ಭವಂ ಭವಾಮಿ ಸಹಿತಂ ಕರ್ಪೂರ ದೀಪಂ ದರ್ಶಯಾಮಿ.
ಹರಃ ಓಂ ವನಸ್ಪತಿರಸೋ ವೇದಗಂಧಾಢೋ ಧೂಪ ಉತ್ತಮಾಃ ಅಗ್ರೇಯ ಸರ್ವದೈವಾನಾಂ ಧೂಪೋಯಂ ಪ್ರತಿಗೃಹ್ಯತಾಂ. ಹರಃ ಓಂ ಮಹಾ ಸರ್ವಂ ದೇವಂ ಪ್ರತಿಷ್ಠಯೋ ಮಹಾಮಂಗಲಂ ಭವತಿ ಸರ್ವಂ ಪ್ರತಿಷ್ಠಿತ್ರೆ ಮಹಾಮಂಗಲಂ. ವಯಂ ವೈಶ್ರವಣಾಯ ಕುರ್ಮಹೇ ಶ್ರೀ ಮಹಾದೇವತೆಯಂ ವದಶ್ಚ ಶ್ರೀ ಮಹಾ ಅಥಂ ದೇವತ ಶ್ರೀ ಮಹಾ ಸಮರ್ಪಯಮ್ಯಾಹ ಶಿವ ಸಂಭಜನ್ಮಂ ಪಾರ್ವತೆ ಶಿವ ಹರ ಹರ ಮಹಾದೇವ ಹರ. ಶ್ರೀ ಮಹಾಸದ್ಗುರು ಭೀಮಾಶಂಕರ ಮಹಾರಾಜ ಕಿ ಜೈ. ಲಚ್ಯಾಣ ಸಿದ್ಧಲಿಂಗೇಶ್ವರ ಮಹಾರಾಜ ಕಿ ಜೈ. ಶ್ರೀ ಲಕ್ಷ್ಮೀ ತಾಯಿ ಮಾತಾ ಕಿ ಜೈ. ಸಕಲ ಸಾಧು ಸಂತ ಮಹಾರಾಜ.
ಸಂಗಮೇಶ್ ಬಬಲೇಶ್ವರ್ ಅವರೇ, ಭೀಮಣ್ಣ ಕೌಲಿಯವರೇ, ಇಲಿಯಾಸ್ ಪುರಾಮಣಿಯವರೇ ಹಾಗೂ ಉಪಾಧ್ಯಕ್ಷರಾಗಿರ್ತಕ್ಕಂಥ ಎಂ.ಆರ್. ಪಾಟೀಲ್ರೇ, ಎಲ್ಲ ಗೌರವಾನ್ವಿತ ನಿರ್ದೇಶಕರೇ, ಕೂಡಿರ್ತಕ್ಕಂಥ ಆತ್ಮೀಯ ರೈತ ಬಂಧುಗಳೇ, ಈ ಸಂಸ್ಥೆಯಲ್ಲಿ ಶ್ರಮಿಸ್ತಕ್ಕಂಥ ಎಲ್ಲ ಅಧಿಕಾರಿ ಬಂಧುಗಳೇ, ಕಾರ್ಮಿಕ ಬಂಧುಗಳೇ, ಮಾಧ್ಯಮದ ಗೆಳೆಯರೇ, ಈ ಸಂಸ್ಥೆಯ ಹಿತೈಷಿಗಳಾಗಿರ್ತಕ್ಕಂಥ ಎಲ್ಲ ಕಬ್ಬು ಬೆಳೆಗಾರರೇ, ನನ್ನ ಆತ್ಮೀಯ ಸಮಯದ ಅಭಾವ ಇರೋದ್ರಿಂದ ನಾನು ಎರಡೇ ಎರಡು ಮಾತಿನಲ್ಲಿ ಪೂಜ್ಯರು ಅತಿಥಿಗಳು ಮಾತನಾಡೋದ್ರಿಂದ ಸಾಂಕೇತಿಕವಾಗಿ ಶ್ರೀ ಭೀಮಾಶಂಕರ ಸಹಕಾರಿ ಸಕ್ಕರೆ ಕಾರ್ಖಾನೆ ಕಳೆದ 7 ಹಂಗಾಮಗಳನ್ನು ಪೂರೈಸಿ ಇವತ್ತು 8ನೇ ಹಂಗಾಮಕ್ಕೆ ಎಲ್ಲ ಪೂಜ್ಯರ ಒಂದು ಸಮಕ್ಷಮದಲ್ಲಿ ಬಾಯ್ಲರ್ ಪೂಜೆಯನ್ನು ಮತ್ತು ಕೇನ್ ಕ್ಯಾರಿಯರ್ ಮೌಳಿ ಪೂಜೆ ಅಂತ ಏನು ಕರಿತೀವಿ, ಆ ಪೂಜಾ ಸಮಾರಂಭದಲ್ಲಿ ಎಲ್ಲ ಪೂಜ್ಯರ ಆಶೀರ್ವಾದದೊಂದಿಗೆ ಈ ವರ್ಷ ಚೆನ್ನಾಗಿ ನಡೆಯಲಿ ಅಂತೇಳಿ ನಮ್ಮೆಲ್ಲರ ಆಶೆ ಇತ್ತು. ಆ ಆಶಯದಂತೆ ಎಲ್ಲ ಪೂಜ್ಯರು ಬಂದು ಈ ಕಾರ್ಖಾನೆಯ ಆವರಣದಲ್ಲಿ ಕಾವಿಯ ಅವರ ಎಲ್ಲ ಪೂಜ್ಯರ ಗುರುವಿನ ಪಾದಸ್ಪರ್ಶದಿಂದ ಈ ಕಾರ್ಯಕ್ರಮ ಇವತ್ತು ಅತ್ಯಂತ ಯಶಸ್ವಿಯಾಗಿದೆ ಅಂತ ನಾನು ಭಾವಿಸ್ಕೊಂಡಿದ್ದೀನಿ. ಅವರ ಆಶೀರ್ವಾದ ಈ ವರ್ಷದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಕಾರ್ಖಾನೆ ನಡೆಯಲಿ, ಈ ಭಾಗದ ರೈತರ ಬದುಕಿಗೆ ಇದು ಕಲ್ಪವೃಕ್ಷ ಆಗಲಿ ಅಂತ ಹೇಳಿ ನಾನು ಪ್ರಾರ್ಥನೆ ಮಾಡಿ, ಬಹಳ ವರ್ಷಗಳ ನಂತರ ಈ ಭಾಗದಲ್ಲಿ ಮಳೆ ಈ ವರ್ಷ ನಾವು ನಮ್ಮ ನಿರೀಕ್ಷೆಗೆ ಮೀರಿ ದೊಡ್ಡ ಪ್ರಮಾಣದಲ್ಲಿ ಮಳೆಯಾಗಿದೆ. ಆ ವರುಣನನ್ನು ಈ ಸಂದರ್ಭದಲ್ಲಿ ಸ್ಮರಿಸಿ, ಬರದ ನಾಡಿಗೆ ಈ ವರ್ಷ ಎಷ್ಟು ಮಳೆಯಾಗಿದೆ ಅಂದರೆ ವಾಟರ್ ಟೇಬಲ್ ರೀಚಾರ್ಜ್ ಆಗಿ ಬೋರ್ನಲ್ಲಿ ಬಾವಿಯಲ್ಲಿ ಮೇಲೆ ನೀರು ಹರಿತಾ ಇವೆ. ಬಹುತೇಕ ಹಿಂದಿನ ದಿನಗಳನ್ನು ಭಗವಂತ ನಮಗೆ ಕರುಣಿಸಿದ್ದಾನೆ. ಈ ಭಾಗದ ಜನರ ಅತಿ ಸಮಸ್ಯೆ ಇರುವುದೇ ಆ ನೀರು. ನೀರಿಗಾಗಿ, ಕುಡಿಯುವ ನೀರಿಗಾಗಿ ತತ್ತರಿಸತಕ್ಕಂಥ ಈ ಭಾಗ ಇವತ್ತು ಸಮೃದ್ಧಿ ಆಗ್ತಾ ಇದೆ. ರೈತರ ಅನೇಕ ಬೆಳೆಗಳಿಗೆ ಬದುಕನ್ನು ಕೊಡ್ತಾ ಇದೆ. ಅದರಲ್ಲಿ ವಿಶೇಷವಾಗಿ ವಾಣಿಜ್ಯ ಬೆಳೆಗಳು ಎರಡು ಮೂರು, ಒಂದು ಕಬ್ಬು, ತೊಗರಿ, ಹತ್ತಿ, ಉಳ್ಳಾಗಡ್ಡಿ ಇಂಥ ಎಲ್ಲ ಬೆಳೆಗಳಿಗೂ ಸಹಿತ ಈ ವರ್ಷ ಕೆಲವು ಕಡೆ ಬೆಳೆ ಹಾನಿಯಾಗಿದೆ, ನೆರೆ ಹಾವಳಿ ಬಂದಿದೆ. ಅದರಲ್ಲಿ ನಮ್ಮ ಭೀಮೆಯ ದಡದಲ್ಲಿ ಬಹುತೇಕ ಕಡೆ ಎಲ್ಲ ರೈತರಿಗೆ ನೆರೆ ಹಾವಳಿಯಾಗಿ ಬಹಳ ದೊಡ್ಡ ಪ್ರಮಾಣದ ಹಾನಿಯನ್ನಾಗಿದೆ. ಮೇಲೂ ಸಹಿತ ಮಳೆ ಹೆಚ್ಚಿಗಾಗಿ ಅತಿವೃಷ್ಟಿಯಿಂದ ರೈತರ ಬದುಕು ತೊಂದರೆಯಲ್ಲಿದೆ. ಸರ್ಕಾರ ನಾವೇನಾದರೂ ಸಹಾಯ ಕೊಡ್ಬೋದು, ಆದ್ರೆ ಅವರ ನಿಜವಾದಂಥ ಹಾನಿಗೆ ಅದು ಸೀಮಿತವಾಗೋದಿಲ್ಲ ಅಂತಕ್ಕಂಥ ಪರಿಜ್ಞಾನ ನಮ್ಮೆಲ್ಲರಿಗೂ ಇದೆ. ಆದರೂ ಸಹಿತ ಸರ್ಕಾರ ಅದನ್ನು ತ್ವರಿತವಾಗಿ ಕೊಡ್ತಕ್ಕಂಥ ಪ್ರಯತ್ನ ಕರ್ನಾಟಕದಲ್ಲಿ ಮತ್ತು ಮಹಾರಾಷ್ಟ್ರದಲ್ಲಿ ಇವತ್ತು ನಡೀತಾ ಇದೆ. ಅಂಥ ಒಂದು ಸಂದರ್ಭದಲ್ಲಿ ಕಬ್ಬು ಬೆಳೆಗಾರರಿಗೆ ಇವತ್ತು ಈ ಭಾಗದಲ್ಲಿ ಒಂದು ಐದಾರು ಸಕ್ಕರೆ ಕಾರ್ಖಾನೆಗಳು ಭೀಮಾ ಬ್ಯಾಸಿನ್ದಲ್ಲಿ, ಇಂಡಿ ಸಿಂಧಿಯಲ್ಲಿ, ಮಹಾರಾಷ್ಟ್ರದ ಶೋಲಾಪುರ ಈ ಭಾಗದಲ್ಲಿ, ಈ ಕಡೆ ಕೃಷ್ಣೆಯ ದಂಡಿಯಲ್ಲಿ, ಈ ಭಾಗದಲ್ಲಿ ನಾವು ನೋಡ್ತಿರ್ತೀವಿ. ಅದರ ಮೂರು ಮನವಿ ಸಕ್ಕರೆ ಕಾರ್ಖಾನೆ ವತಿಯಿಂದ ಕಬ್ಬು ಬೆಳೆಗಾರರು ಏನು ಈ ಸಕ್ಕರೆ ಕಾರ್ಖಾನೆಯ ಆಶ್ರಯದಾತರಿದ್ರೆ ನಿಮಗೆ ನಂದೊಂದು ಮನವಿ ಇದೆ, ದಯವಿಟ್ಟು ಮ್ಯಾಚ್ಯೂರ್ಡ್ ಕಬ್ಬು, ಯಾವ ಕಬ್ಬು 12 ತಿಂಗಳಾಗಿರ್ತದೆ, ಯಾಕಂದ್ರೆ 265 ಈ ಭಾಗದಲ್ಲಿ ಭಾಳ ಹೆಚ್ಚಿನ ಪ್ರಮಾಣದಲ್ಲಿ ಬೆಳೆ ಇದೆ. ಅದು ನೀವು ಪ್ರೀ ಮ್ಯಾಚ್ಯೂರ್ಡ್ ಕೊಟ್ರಿ ಅಂದ್ರೆ ರಿಕವರಿ ಪೋರ್ ಇದೆ. ಜಿಯೋಗ್ರಫಿಕಲಿ ಈ ಭಾಗ ಅತಿ ಕಡಿಮೆ ರಿಕವರಿ ಇರ್ತಕ್ಕಂಥ ಪ್ರದೇಶ ಇದೆ. ನೀವು ಇದೇ ಕೃಷ್ಣಾ ದಂಡಿಗೆ ಹೋದ್ರಿ ಅಂದ್ರೆ ಕೊಲ್ಹಾಪುರದಾಗ 13, 13.5 ರಿಕವರಿ ಬರ್ತದೆ, 14 ತನಕ. ಸಾತಾರ, ಕೊಲ್ಹಾಪುರ ಜಿಲ್ಲೆ, ಬೆಳಗಾವಿ ಜಿಲ್ಲೆ 12, 12.5, ಬಾಗಲಕೋಟೆ ಮತ್ತು ಬಿಜಾಪುರ ಕೃಷ್ಣಾ ದಂಡೆಯಲ್ಲಿ 11.5, 12ರ ತನಕ ಬರುತ್ತೆ. ಆದ್ರೆ ಭೀಮಾ ಬ್ಯಾಸಿನ್ ಅಂತ ಏನು ನಾವು ಕರಿತೀವಿ, ಭೀಮಾ ಕಣಿವೆ ಪ್ರದೇಶದಲ್ಲಿ ಅದು ಮಹಾರಾಷ್ಟ್ರ ಇರ್ಬೋದು, ಕರ್ನಾಟಕ ಇರ್ಬೋದು, ಇಲ್ಲಿ 10, 10.5 ಮೇಲೆ ರಿಕವರಿ ಬರೋದಿಲ್ಲ. ಅದಕ್ಕೆ ಅನೇಕ ಕಾರಣಗಳಿವೆ, ಸೈಂಟಿಫಿಕ್ ರೀಸನ್ಸ್ ಅದಾವ. ಮಣ್ಣು, ನೀರು, ಮ್ಯಾಚ್ಯೂರ್ಡ್ ಕಬ್ಬು ಕೊಡ್ಲಾರ್ದು ಅಂತ ಅನೇಕ ಸಮಸ್ಯೆಗಳಿಂದ ಈ ಭಾಗದಲ್ಲಿ ಎಲ್ಲ ಕಾರ್ಖಾನೆಗಳು ಸಮಸ್ಯೆಯನ್ನು ಎದುರಿಸ್ತಾ ಇರ್ತವೆ. ಅಂಥ ಸಂದರ್ಭದಲ್ಲಿ ರೈತರು ಸ್ವಲ್ಪ ಮಟ್ಟಿಗೆ ಮ್ಯಾಚ್ಯೂರ್ಡ್ ಕಬ್ಬನ್ನು ಕೊಡ್ತಕ್ಕಂಥ ಪ್ರಯತ್ನ ತಾವು ಮಾಡಿ, ಆಮೇಲೆ ಕೋಆಪರೇಟಿವ್ ಫ್ಯಾಕ್ಟ್ರಿಗೂ ಸ್ವಲ್ಪ ಆದ್ಯತೆಯನ್ನು ಕೊಡಿ ಮತ್ತು ಉಳಿದ ಕಾರ್ಖಾನೆಗಳು ನಮೂನೆ ಇದಾವೆ, ಆ ಕಾರ್ಖಾನೆಗಳು ಸಹಿತ ನೀವು ಸಹಕರಿಸಬೇಕಾಗ್ತದೆ. ಇದು ಸಹಿತ ಮೊದಲು ಯುಗಿಗೆ ಪ್ರಾರಂಭ ಆಗಿದೆ, ಇದಕ್ಕೂ ಸ್ವಲ್ಪ ಆದ್ಯತೆ ಹೆಚ್ಚಿಗಿರಲಿ ಅಂತಕ್ಕಂಥ ಮಾತನ್ನು ಹೇಳಿ, ಪ್ರತಿ ವರ್ಷದಂತೆ ಈ ವರ್ಷ ನಾನು ಅನೇಕ ಸಮಸ್ಯೆಗಳನ್ನು ಜನರು ಬರೆಯೋದಿ ನಾನು ಮತ್ತೆ ಅದನ್ನು ಹೇಳುವಂಥ ಅವಶ್ಯಕತೆ ಇಲ್ಲ.
ಇನ್ನೊಂದು ಸ್ವಲ್ಪ ಸರ್ ಎಲ್ಲಿ ಎಲ್ಲಿ ಸರ್? ಜಾಗ ಇದ್ರಿ ಬರ್ರಿ, ಫ್ಯಾಕ್ಟ್ರಿ ಗೇಟ್ ಮೇಲೆ ಹಿಂಗೆ ಹೋಗ್ಬೇಕು, ಒಳಗೆ ಬರ್ರಿ.
ನೀವೇ ಅದನ್ನು ತಿಳ್ಕೊಂಡು ಇದು ನಿಮ್ಮ ಕಾರ್ಖಾನೆ, ಇದು ನಿಮ್ಮ ಆಸ್ತಿ.
ಹಾಂ, ಇಲ್ಲೇ ಕಮತದಲ್ಲಿ ಮರಗೂರು. ಹಾಂ, ಒಳಗೆ ಬಿಡ್ರಿ, ಹಿಂಗೆ ಹೋಗ್ಬೇಕು.
ಈ ಭಾಗದ ಹಿಂದಿನ 2 ಈಗಿನ 5 ತಾಲೂಕ ಜನರು, 15-16 ಸಾವಿರ ರೈತರು ಈ ಸಂಸ್ಥೆಯ ಮಾಲೀಕರಿದ್ದಾರೆ.
ನೀವು ಸೀದಾ ಇಲ್ಲೇ ಬರ್ರಿ, ನಮ್ಮದು ಕಾರ್ಯಕ್ರಮ ಅದ ಸಣ್ಣದು, ಬಂದೇ ಬಿಡ್ರಿ ನಮ್ಮ ಆಫೀಸ್.
ನಿಮ್ಮ ಆಸ್ತಿಯನ್ನು ನೀವು ಉಳಿಸ್ಕೊಳ್ಕಾದಾಗ ಇದಕ್ಕೆ ಸ್ವಲ್ಪ ವಿಶೇಷವಾಗಿ ಇವತ್ತು ನಾವು ಇರ್ತೀವಿ, ನಾವೆಲ್ಲ ಹೋಗ್ತೀವಿ, ಭಾಳ ಮುಖ್ಯವಾಗಿಲ್ಲ. ಅಂದರೆ ನೀವು ಈ ಕಾರ್ಖಾನೆಯನ್ನು ಉಳಿಸಿ ಬೆಳೆಸಿದ್ರೆ ಈ ಭಾಗಕ್ಕೆ ಒಳ್ಳೆಯದಾಗ್ತದೆ. ಕೋಆಪರೇಟಿವ್ ಮೂವ್ಮೆಂಟ್ ಇರಬೇಕಾಗ್ತದೆ. ಶರದ್ ಪವಾರ್ನಂಥವ್ರನ್ನ, ವಸಂತದಾದ ಪಾಟೀಲ್ರಂಥವ್ರನ್ನ ನಾವೆಲ್ಲ ಯಾಕೆ ನೆನೆಸ್ತೀವಿ ಅಂದ್ರೆ, ಮಹಾರಾಷ್ಟ್ರದಲ್ಲಿ ಸಕ್ಕರೆ ಉದ್ಯಮವನ್ನು ಹೊಸ ದಸೆಯಲ್ಲಿ ಕೊಂಡೊಯ್ದರು. ಇವತ್ತು ಉತ್ತರ ಪ್ರದೇಶದಲ್ಲಿ ಬಜಾಜ್ ಅಂತ ಕಂಪನಿಯವರು ಬಹಳ ದೊಡ್ಡ ಪ್ರಮಾಣದಲ್ಲಿ ಸಾಧನೆಗಳನ್ನು ಮಾಡಿದ್ದಾರೆ. ನಮ್ಮಲ್ಲಿಯೂ ಸಹಿತ ಬೇರೆ ರೀತಿ ಫೈನಾನ್ಷಿಯಲಿ ಸ್ಟ್ರಾಂಗ್ ಇದ್ದವರು ವಯಬಲ್ ಆಗ್ತದೆ, ಆದ್ರೆ ನಮಗಾಗೋದಿಲ್ಲ. ಇವತ್ತು ನಮ್ಮಲ್ಲಿ KPRದವರು ಅದಾರ. ಟೆಕ್ಸ್ಟೈಲ್ ಇಂಡಸ್ಟ್ರಿ ಒಳಗೆ ಕೊಯಮತ್ತೂರ್ದಾಗ 10,000 ವರ್ಕರ್ಸ್ ಆ ಫ್ಯಾಕ್ಟ್ರಿನಲ್ಲಿ ಕೆಲಸ ಮಾಡ್ತಾರೆ. ಸೊ ಅವರು ನೂರಾರು ಕೋಟಿ ರೂಪಾಯಿ ಲಾಭವನ್ನು ಮಾಡ್ಕೊಂಡಿರ್ತಾರೆ. ಈ ವರ್ಷ ಭಾರತದ 100 ಶ್ರೀಮಂತರಲ್ಲಿ KPRದವರು ಒಬ್ರು ಅದಾರ. ಸೊ ಅಂಥವ್ರು ಕೂಡ ನಾವು ಕಾಂಪಿಟೇಷನ್ ಮಾಡಬೇಕಾಗ್ತದೆ. ಇನ್ನೊಬ್ರು ICPLದವ್ರು ಬಂದಿದ್ದಾರೆ, ಅದು ಬಂದು ಬಿದ್ದಿತ್ತು ಪಾಪ, ಅವ್ರು ಬಂದು ಸ್ಟಾರ್ಟ್ ಮಾಡಿದ್ದಾರೆ ಹಿರೇಬೆನ್ನೂರ್ದು. ಅವರು 3-4 ಕಾರ್ಖಾನೆಗಳಿರ್ತಾವೆ. ಇಲ್ಲಿ ಲಾಸ್ ಆದ್ರೆ ಮತ್ತೊಂದು ಕಡೆ ಲಾಭ ಆಗೋದ್ರಿಂದ ಅವರು ಮೀಟ್ಔಟ್ ಮಾಡ್ಕೊಳ್ಳೋಕೆ ಸಾಧ್ಯ ಆಗ್ತದೆ. ಇನ್ನೊಬ್ರು ಇಲ್ಲಿ ಶುಗರ್ ಟ್ರೇಡರ್ ಬಂದಾರೆ ಹಾವಿನಾಳಕ್ಕೆ. ಮೊದಲು ಬಬನ್ ರಾವ್ ಸಿಂಧೆ ಇದ್ದರು, ಅವರು ಬೇರೆಯವ್ರಿಗೆ ಕೊಟ್ಟ ನಂತರ ಇವತ್ತು ದಾರು ಅಂತೇಳಿ ಬಂದಿದ್ದಾರೆ. ಸಕ್ಕರೆಯನ್ನು ಟ್ರೇಡಿಂಗ್ ಮಾಡ್ತಕ್ಕಂಥ ಆರ್ಥಿಕ ಸಮೃದ್ಧಿ ಇದ್ದಂಥವ್ರು. ಸೊ ಇಂಥವ್ರು ಕೂಡ ನಾವು ಕಾಂಪಿಟೇಷನ್ ಮಾಡೋದು ಬಂದಿದ್ದೀವಿ. ನಮಗೆ 300-400 ಕೋಟಿ ರೂಪಾಯಿ ಸಾಲಕ್ಕೆ ಕಂತ ಮತ್ತು ಬಡ್ಡಿ ಎಷ್ಟಾಗ್ತದೆ ಅಂದ್ರೆ ಒಂದು ವರ್ಷಕ್ಕೆ 50ರಿಂದ 60 ಕೋಟಿ ರೂಪಾಯಿ. ಸೊ ಇವೆಲ್ಲ ಮೀಟ್ಔಟ್ ಮಾಡಿ ಅದನ್ನು ಮಾಡಬೇಕಾದ್ರೆ ನಾನೆಲ್ಲ ಇಲ್ಲಿ ಸ್ವಾಮಿಗಳು ಅದಾರ. ಈ ಕಾರ್ಖಾನೆ ಒಳಗೆ ರೈತರಿಗೆ ಎಲ್ಲಿಯೂ ಸಹಿತ ಶೋಷಣೆ ಆಗಲಾರ್ದಂಗೆ ಅವರೆಲ್ಲರ ಪಾದ ಸ್ಪರ್ಶವಾಗಿ ರೈತರಿಗೆ ಇಲ್ಲಿ 100ಕ್ಕೂ 100ರಷ್ಟು ಕರೆಕ್ಟಾಗಿ ನಾವು ಕಾರ್ಖಾನೆಯನ್ನು ನಡೆಸ್ತಾ ಇದ್ದೀವಿ, ಆ ಭೀಮಾಶಂಕರನ ಸಾಕ್ಷಿಯಾಗಿ. ಆದರೂ ಇವೆಲ್ಲ ಅನ್ಹೆಲ್ದಿ ಕಾಂಪಿಟೇಷನ್ ಇರೋದ್ರಿಂದ ಸ್ವಲ್ಪ ಸಮಸ್ಯೆ ಕಾರ್ಖಾನೆಯನ್ನು ಎದುರಿಸ್ತಾ ಇದೆ. ಎಲ್ಲ ಪೂಜ್ಯರ ಆಗಮನದಿಂದ, ಅವರ ದಿವ್ಯ ಆಶೀರ್ವಾದದಿಂದ ಮುಂದಿನ ವರ್ಷ ಇದು ಒಳ್ಳೆಯದಾಗಲಿ ಅಂತ ಹೇಳಿ ನಾನು ಆಶಿಸ್ತೀನಿ. 5 ಲಕ್ಷ ಕ್ರಷಿಂಗ್ ಆದರೆ ವಯಬಲ್ ಅಂದರೆ ಸ್ವಲ್ಪ ಬದುಕಲಿಕ್ಕೆ ಸಾಧ್ಯ ಆಗ್ತದೆ. ಸೊ ಅದಕ್ಕೆ 5 ಲಕ್ಷ ಮಾಡಲಿಕ್ಕೆ ನೀವೆಲ್ಲ ಸಹಕರಿಸಬೇಕು ಅಂತಕ್ಕಂಥ ಮಾತನ್ನು ಹೇಳಿ, ನಮ್ಮ ಸಿಬ್ಬಂದಿ ಅವರು ಸಹಿತ ಬಹಳ ಕ್ರಿಯಾಶೀಲತೆಯಿಂದ ತಮ್ಮ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ವರ್ಕರ್ಸ್ ಆ್ಯಕ್ಚುಲಿ ಸ್ಯಾಲ್ರಿ ಅಪೇಕ್ಷೆ ಅದಾವ್ರಿ, ಅದನ್ನು ಸಹಿತ ಸ್ವಲ್ಪ ಹೆಚ್ಚಿಗೆ ಮಾಡ್ತಕ್ಕಂಥ ಪ್ರಯತ್ನ ನಾವು ಮಾಡೋಣ. ಆದರೂ ಅನೇಕ ಸಮಸ್ಯೆಗಳಲ್ಲಿ ಈ ಕಾರ್ಖಾನೆ ಇವತ್ತು ನಡೆಸ್ತಾ ಇದ್ದೀವಿ. ಇವತ್ತು ಸರ್ಕಾರಕ್ಕೆ ಸಹಾಯ ಕೇಳಿಲ್ಲ, ಸಿದ್ದರಾಮಯ್ಯನವ್ರನ್ನ ನೆನಪಿಸ್ಕೋಬೇಕಾಗ್ತದೆ. ಈ ಕಾರ್ಖಾನೆ ಇಲ್ಲಿ ಏನೂ ಇರಲಿಲ್ಲ, ಅದೊಂದು ಗೋಡೌನ್ ಬಿದ್ದು ಗೋಡೆ ಇತ್ತು. ಅದರ ಶ್ರೀ ಸಿದ್ದರಾಮಯ್ಯನವರು ಸನ್ಮಾನ್ಯ ಮುಖ್ಯಮಂತ್ರಿಗಳು 13ರಿಂದ 18ರ ಅವಧಿಯಲ್ಲಿ ಈ ಕಾರ್ಖಾನೆಗೆ ಒಂದು ದೊಡ್ಡ ಪ್ರಮಾಣದ ಅನುದಾನದ ಸಹಾಯವನ್ನು ಮಾಡಿ ಎಲ್ಲ ಬ್ಯಾಂಕರ್ಸ್, ಅಪೆಕ್ಸ್ ಬ್ಯಾಂಕ್ ಮತ್ತು ಎಲ್ಲ DCC ಬ್ಯಾಂಕಿನವರು ಕೂಡಿ ಸಹಕಾರದಿಂದ ಈ ಕಾರ್ಖಾನೆಯನ್ನು ಪ್ರಾರಂಭ ಮಾಡಿ ಇವತ್ತು ನಡೆಸ್ತಾ ಇದ್ದೀವಿ.
7 ವರ್ಷದಲ್ಲಿ 347 ಕೋಟಿ. ನಾನೆಲ್ಲ ಗುರುಗಳಿಗೆ ಗೊತ್ತಾಗ್ಲಿಕ್ಕೆ ಹೇಳ್ತಾ ಇದ್ದೀನಿ, GB ಒಳಗೆಲ್ಲ ನೀವೆಲ್ಲ ಕೇಳಿರಿ. 347 ಕೋಟಿ ನಾವೇನು ಸಾಲ ತೊಗೊಂಡಿದ್ದೀವಿ, ಅಷ್ಟಕ್ಕಿಂತ ಹೆಚ್ಚಿಗೆ ನಾವು ಕಟ್ಟಿದ್ದೀವಿ. ಆದರೂ ಮುಂದಿನ ಹೋದ ವರ್ಷ ನಮ್ಮ ಕೈಲಿ ಕಟ್ಟೋದಾಗಲಿಲ್ಲ, 50-60 ಕೋಟಿ ಕಂತ ಮತ್ತು ಬಡ್ಡಿ. ಅದು ರೈತರಿಗೆ ಬೆಲೆ ಸರಿಯಾಗಿ ಕೊಡಬೇಕಾಯ್ತು, ಅದನ್ನು ಕೊಟ್ಟಿದ್ದೀವಿ. ಉಳಿದೆಲ್ಲ ಮೇಂಟೆನೆನ್ಸ್ ಆಗಲಿ, ಸ್ಯಾಲ್ರಿ ಆಗಲಿ ಮಾಡ್ತಕ್ಕಂಥ ಪ್ರಯತ್ನ ಮಾಡಿದ್ದೀವಿ. ಈ ವರ್ಷ ಇದು ಸರಿಯಾಗಿ ನಡೆಯಲಿಲ್ಲ ಅಂದ್ರೆ ಮುಂದಿನ ವರ್ಷ ನಮ್ಮ ಕೈಲಿ ನಡೆಸೋದಾಗಂಗಿಲ್ಲ ಅಂತೇಳಿ ಲೀಸ್ ಕೊಡ್ಬೇಕಂತೇಳಿ ನಾವು ಈಗಾಗಲೇ GB ಒಳಗೆ ಡಿಸಿಷನ್ ಮಾಡಿದ್ದೀವಿ. ಯಾಕಂತ ಕೇಳಿದ್ರೆ ಅಂದರೆ ಯಾರು ಸ್ವಂತ ಶ್ರೀಮಂತರಿದ್ದವರು, ನಾನು ಯಾಕೆ ಉದಾಹರಣೆಗಳನ್ನು ಹೇಳಿದೆ ಅಂದರೆ ಅವ್ರಿಗೆ ಅದು ನೆಟ್ಟಾಗಿ 40-50 ಕೋಟಿ ರೂಪಾಯಿ ಉಳಿತದೆ. ನಾವು ಬಡ್ಡಿ ಹೆಂಗೆ ತೊಗೊಂಡು ಬಂದು ನಡೆಸೋದು ಏನದ, ಇದು ಹೊರೆ ನಮಗಾಗ್ತದೆ. ಸೊ ಅದಕ್ಕಾಗಿ ಯಾರೇ ಲೀಸ್ ಕೊಟ್ಟಿವಂದ್ರೆ ಫೈನಾನ್ಷಿಯಲಿ ಯಾರು ಸ್ಟ್ರಾಂಗ್ ಇರ್ತಾರೆ ಅವ್ರು ಬಂದು ಇದು ನಡೆಸಿದ್ರೆ ಅಂದ್ರೆ ತಾನಾಗಿ ಇದು ನಡೆದು ಹೋಗ್ತದೆ. ನಮ್ದೇನದ ಕಟ್ಟಿದೀವಿ, ಇದು ನಮ್ಮ ಕಣ್ಣ ಮುಂದೆ ನಡಿಬೇಕು, ಇದು ಬಂದ್ ಆಗಬಾರ್ದು ಅನ್ನೋದು ಒಂದು ಆಶಯ ಅದ ನಮ್ಮೆಲ್ಲರದು. ಅದಕ್ಕಾಗಿ ಮುಂದಿನ ದಿನಮಾನದೊಳಗೆ ಆ ಭಗವಂತ ಎಲ್ಲ ಪೂಜ್ಯರ ದಯದಿಂದ ಭವಿಷ್ಯ ಏನಾಗ್ತದೆ ಗೊತ್ತಿಲ್ಲ, ಆದ್ರೆ ಸರ್ಕಾರ ಸಹಾಯ ಮಾಡ್ಲಿಕ್ಕೆ ಒಂದು ಮನವಿ ಮಾಡ್ಕೊಂಡಿದ್ದೀವಿ. ಸರ್ಕಾರದ ಪರಿಸ್ಥಿತಿನೂ ನಾವೆಲ್ಲ ಗಮನಿಸ್ತಿರ್ತೀವಿ. ಅನೇಕ ಯೋಜನೆಗಳಿಂದ ಆರ್ಥಿಕ ಮುಗ್ಗಟ್ಟಿನಲ್ಲಿ, ಮುಗ್ಗಟ್ಟತನಂಗಿಲ್ಲ, ಯೋಜನೆಗಳ ಮುಖಾಂತರ ಸರ್ಕಾರಕ್ಕೆ ಅಷ್ಟೇ ತೀವ್ರವಾದಂಥ ಆರ್ಥಿಕ ಸಮಸ್ಯೆಯಲ್ಲಿರೋದ್ರಿಂದ ನಮಗೇನು ನಾವು ಡಿಮಾಂಡ್ ಮಾಡಿದ್ದೀವಿ ಅದನ್ನು ಪೂರೈಸೋಕ್ಕಾಗಿಲ್ಲ. ನಾನು ಅಷ್ಟಾಗಿಯೂ ಮುಖ್ಯಮಂತ್ರಿಗಳು ಒಂದು ಮನವಿ ಮಾಡ್ಕೊಂಡಿನೋ, ಒಂದು ಎರಡು ಮೂರರೆ ಕ್ರೂಜನ್ ಯಾರ್ದು ಅದಾವ ಈ ಪವರ್ ಪ್ರೊಡಕ್ಷನ್ ಒಂದು ಸುದೈವ ಏನಂದ್ರೆ ಈ ಕಾರ್ಖಾನೆಗೆ ನಮ್ಮದು ನಿರಾಣಿ ಅಂತವ್ರದ್ದು ಒಂದು ಐದಾರು ಮಂದಿಗೆ 6 ರೂಪಾಯಿ 79 ಪೈಸೆ ಒಂದು ಯೂನಿಟ್ ಕರೆಂಟ್ ಉತ್ಪಾದನೆ ಮಾಡಿದೀವಿ ಅಂದ್ರೆ ದೊಡ್ಡ ಆದಾಯ ನಮಗೆ ಬರ್ತದೆ. 5.5 ಲಕ್ಷ ಕ್ರಷಿಂಗ್ ಆಯ್ತು ಅಂದ್ರೆ 25-26 ಕೋಟಿ ರೂಪಾಯಿ ಬರೀ ಕರೆಂಟಿಂದಾಗಿ ಬರ್ತದೆ. ಆದ್ರೆ 3 ಲಕ್ಷ 3.5 ಲಕ್ಷ ಆಗೋದ್ರಿಂದ ಎರಡು ಸಲ ನಮಗೆ ತೊಂದರೆ ಆಗಿದೆ. ಸೊ ಅದಕ್ಕಾಗಿ ಆ ಪವರ್ ಪ್ರೊಡಕ್ಷನ್ನ ನೇರವಾಗಿ ನಿಮ್ಮ ಸಾಲ ಕಟ್ತೀವಿ, ಇಸ್ರೋ ಅಕೌಂಟ್ ಮಾಡಿ ನಮಗೆ 130 ಕೋಟಿ ಕೊಡ್ರಿ ಅಂತೇಳಿ ನಾನು ಮುಖ್ಯಮಂತ್ರಿಗಳ ಹತ್ರ ಮನವಿ ಮಾಡ್ಕೊಂಡಿದ್ದು. ಅವರು ಸಕಾರಾತ್ಮಕವೂ ಇಲ್ಲ, ನಕಾರಾತ್ಮಕವೂ ಇಲ್ಲ, ನೋಡೋಣ ಅಂತಕ್ಕಂಥ ಮಾತು ಹೇಳಿದ್ದಾರೆ. ಸೊ ಅವ್ರು ಕೊಟ್ಟರು ಅಂದರೆ ನಾವು ನಡ್ಸೋಣ, ಅವ್ರು ಕೊಡಲಿಲ್ಲ ಅಂದರೆ ಲೀಸ್ ಕೊಟ್ಟು ಯಾರಿಗಾರೇ ಇಂಥ ಸ್ಟ್ರಾಂಗ್ ಇದ್ದವರು ಯಾರೇ ಬರಲಿ ಈ ಕಾರ್ಖಾನೆ ನಡೆಸ್ತಕ್ಕಂಥ ಪ್ರಯತ್ನ ನಾವೆಲ್ಲ ಮಾಡೋಣ. ನಾನು ಯಾವುದೂ ಮುಚ್ಚಿಟ್ಟು ಹೇಳಂಗಿಲ್ಲ, ಭಾಳ ಮಂದಿ ಇವೆಲ್ಲ ಹೇಳಕ್ಕೆ ಹೋಗಂಗಿಲ್ಲ. ನಾನೇ ಚಲೋ ನಡೆಸ್ತೇನೋ, ನನ್ನ ಹಿಂದೆ ನಡೀತದೆ, ನಾನೇ ಮಾಡಿದ್ದೇನೋ, ನಮ್ಮಿಂದ ಮಾಡಬೇಕು. ನಿತ್ತಂದ್ರೆ ನಿತ್ತದ ಅಂತ ಹೇಳಬೇಕು. ವಾಸ್ತವಿಕತೆ ಇರಲಿಲ್ಲ ಅಂದ್ರೆ ದೇವರು ನಮಗೆ ಒಳ್ಳೇದು ಮಾಡಂಗಿಲ್ಲ. ಆ ಸೈದ್ಧಾಂತಿಕ ವಿಚಾರಧಾರೊಂದಿಗೆ ಅತ್ಯಂತ ಸತ್ಯ ವಿಚಾರಗಳನ್ನು ನಿಮ್ಮ ಮುಂದೆ ಇಡ್ತಕ್ಕಂತಹ ಪ್ರಯತ್ನ ಮಾಡಿನು. ಅದಕ್ಕಾಗಿ ಪೂಜ್ಯರ ಎಲ್ಲರೂ ಬಂದು ಬಹುತೇಕ ಇಷ್ಟೆಲ್ಲ ಪೂಜ್ಯರು ಈ ಕಾರ್ಯಕ್ರಮದಲ್ಲಿ ಪ್ರತಿ ವರ್ಷ ಬಹಳ ಹೃದಯ ತುಂಬಿ ನಮಗೆ ಆಶೀರ್ವಾದ ಮಾಡಲಿಕ್ಕೆ, ಈ ಸಂಸ್ಥೆಗೆ ಏಳಿಗೆಗೆ ಆಶೀರ್ವಾದ ಮಾಡಲಿಕ್ಕೆ ಅವ್ರು ಬರ್ತಾರೆ. ಅವರನ್ನು ಸದಾ ನಾವೆಲ್ಲರೂ ಅವರನ್ನು ಸದಾ ಪೂಜಿಸ್ತೀವಿ, ಅವ್ರನ್ನ ಗೌರವಿಸ್ತೀವಿ. ಅವರ ಆಶೀರ್ವಾದ ಈ ಸಂಸ್ಥೆಯ ಮೇಲೆ ನಮ್ಮೆಲ್ಲರ ಮೇಲೆ ಇರಲಿ ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡಿ ಇಲ್ಲಿ ಕೂಡಿರ್ತಕ್ಕಂಥ ಸರ್ವರಿಗೂ.
ವಂದಿಸಿ ಕಾರ್ಖಾನೆಯನ್ನ ಮುಂದಿನ ನವೆಂಬರ್ ಮೊದಲನೇ ವಾರದಲ್ಲಿ, ಇನ್ನೂ ದಿನಾಂಕ ನಿಗದಿ ಮಾಡತಕ್ಕಂಥ ಪರಿಸ್ಥಿತಿ ಇಲ್ಲ, ಮಳೆ ಇನ್ನೂ ಆಗ್ಲಿಕ್ಕತ್ತದ, ಗಾಡಿಗಳು ಒಳಗೆ ಹೋಗುವಂಥ ಸ್ಥಿತಿ ಇಲ್ಲ ಅಂತ ನಾನು ಕೇಳಿದೆ ಅಧಿಕಾರಿಗಳಿಗೆ, ಏನು ಪರಿಸ್ಥಿತಿ ಅಂತೇಳಿ. ಸೊ ಅದನ್ನು ನೋಡಿ ನವೆಂಬರ್ ಮೊದಲನೇ ವಾರದಲ್ಲಿ ಪ್ರಾರಂಭ ಮಾಡ್ತಕ್ಕಂಥ, ಅದು ಮಳೆ ಈಗ ನಿಂತ್ರೆ, ಮತ್ತೆ ಹಿಂಗೆ ಮಳೆ ಆದರೆ ಇನ್ನೊಂದು ಸ್ವಲ್ಪ ಪ್ರೊಲಾಂಗ್ ಮಾಡಬೇಕಾಗ್ತದೆ. ಸೊ ಎಲ್ಲ ಕಾರ್ಖಾನೆಯವರು ನಾನು ಮೊನ್ನೆ ಎಂದೂ ಎಲ್ಲ ಕಾರ್ಖಾನೆ ಕರೆದಿರಲಿಲ್ಲ. ನಾನು ಮೊನ್ನೆ ಇಡೀ ಭೀಮಾ ಬ್ಯಾಸಿನ್ ಸಕ್ಕರೆ ಕಾರ್ಖಾನೆಯವ್ರನ್ನ ಕರೆದು ಅನ್ಹೆಲ್ದಿ ಕಾಂಪಿಟೇಷನ್ ಮಾಡ್ಲಿಕ್ಕೆ ಹೋಗ್ಬೇಡ್ರಪ್ಪ, ನಮ್ಮ ಪರಿಸ್ಥಿತಿ ತ್ರಾಸ್ನಾಗದ ಏನು. ಮತ್ತು ಎಲ್ಲ ಕಾರ್ಖಾನೆಯವರು ಭೀಮಾ ಬ್ಯಾಸಿನ್ ಮತ್ತು ಬಿಜಾಪುರ ಜಿಲ್ಲೆ ಆ ಭಾಗದ ಮೂರು, ಒಟ್ಟು 12-13 ಫ್ಯಾಕ್ಟ್ರಿ, ಇವತ್ತು ಗುಲ್ಬರ್ಗ ಜಿಲ್ಲೆದವರು ಸಹಿತ ನಮ್ಮ ಕರೆಗೆ ಒಗ್ಗೊಟ್ಟು ನಮ್ಮನ್ನು ಸಹಕರಿಸ್ತೇವೆ ಅಂತ ಹೇಳಿದ್ದಾರೆ. ನಾನು ಅವರಿಗೂ ಸಹಿತ ಅಭಿನಂದನೆ ಸಲ್ಲಿಸ್ತೇನೆ. ಮತ್ತು ಅವರಿಗೆ ನಾನು ಹೇಳಿದೆ, ಸರ್ಕಾರದಿಂದ ನಿಮಗೆ ಏನು ಸಹಾಯ ಮಾಡಿಸ್ಬೇಕು ನಾನು ಅವ್ರ ಮುಂದೆ ಮುಖ್ಯಮಂತ್ರಿಗಳ ಜೊತೆಗೂ ಮಾತಾಡೀನಿ. ಏನು ಸಾಧ್ಯದ ಸಕ್ಕರೆ ಉದ್ಯಮನೂ ಉಳಿಬೇಕು, ರೈತರು ಉಳಿಬೇಕು. ರೈತರು ಉಳಿದ್ರೆ ಉದ್ಯಮ ಉಳಿತದ, ಉದ್ಯಮ ಉಳಿದ್ರೆ ರೈತರು ಉಳಿತಾರೆ. ಎರಡೂ ಒಂದು ಶರೀರದ ಎರಡು ಕಣ್ಣು ಹೆಂಗಿರ್ತಾವ ಹಂಗೆ ಎರಡನ್ನ ಸಮತೋಲನೆಯಿಂದ ಉಳಿತಕ್ಕಂಥ ಪ್ರಯತ್ನ ಮುಂದಿನ ದಿನಮಾನದಾಗ ಮಾಡೋಣ ಅಂತಕ್ಕಂಥ ಮಾತು ಹೇಳಿ, ರೈತರು ಮೊದಲೇ ಸಂಕಷ್ಟದಾಗ ಅದಾರ. ಇಂಥ ಅನೇಕ ನೈಸರ್ಗಿಕ ಸಂಪತ್ತಿನಿಂದ, ನೈಸರ್ಗಿಕ ಸಮಸ್ಯೆಯಿಂದ ನಾವು ಬಳಲ್ತಾ ಇದ್ದೀವಿ. ಆದರೆ ಈ ಭಾಗದಲ್ಲಿ ಶಾಂತಿ ಸುವ್ಯವಸ್ಥೆಯಿಂದ, ಅತ್ಯಂತ ಕಳಕಳಿಯಿಂದ, ಪ್ರೀತಿಯಿಂದ ನಾವೆಲ್ಲ ಈ ಭಾಗದಲ್ಲಿ ಬದುಕ್ತಾ ಇದ್ದೀವಿ. ಈ ಸಂಸ್ಕಾರ ಬಹಳ ಮುಖ್ಯವಾಗಿ ಈ ಭಾಗದಲ್ಲಿ ಬೇಕಾಗ್ತದೆ ಅಂತಕ್ಕಂಥ ಮಾತನ್ನು ಹೇಳಿ, ತಮ್ಮೆಲ್ಲರಿಗೂ ಇನ್ನೊಮ್ಮೆ ಎಲ್ಲ ಪೂಜ್ಯರು ಆಗಮಿಸಿ ಈ ಕಾರ್ಖಾನೆಯ ಪ್ರಾರಂಭೋತ್ಸವಕ್ಕೆ ತಮ್ಮ ಆಶೀರ್ವಾದವನ್ನು ಮಾಡಿದ್ದಾರೆ. ಅವರಿಗೆ ನಾನು ಎಲ್ಲ ನಮ್ಮ ಉಪಾಧ್ಯಕ್ಷರು, ಗೌರವಾನ್ವಿತ ನಿರ್ದೇಶಕರ ಪರವಾಗಿ, ತಮ್ಮೆಲ್ಲರ ಪರವಾಗಿ ಹೃದಯ ತುಂಬಿ ಅವರ ಪಾದಕ್ಕೆ ಇನ್ನೊಮ್ಮೆ ನಮಸ್ಕಾರ ಮಾಡಿ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಮತ್ತು ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಎಲ್ಲ ಭಾಗದ ಇಂಡಿ, ಸಿಂದಗಿ ಹಿಂದಿನ ತಾಲೂಕಿನ ಎಲ್ಲ ಗೌರವಾನ್ವಿತ ಆತ್ಮೀಯ.